ನಾವು ಹೆಂಗೋ ಇವ್ರನ್ನ ಸ್ವಾಮಿ ಹಿಡ್ಕೊಂಡು ಮಾಡ್ಕೋತೀವಿ ಬಿಡ್ರು ಸಾಕಪ್ಪ ಇವತ್ತು ದೊಡ್ಡವರ ಒಂದು ಕರೆದು ಅವರ ಆರೋಗ್ಯ ಸ್ಥಿತಿಯನ್ನ ವಿಚಾರಿಸ್ ಹೋದಾಗ ನನಗ್ ಮಾತಾಡಿ ಅದಾದ್ಮೇಲೆ ಕುಮಾರಸ್ವಾಮಿ ಅವ್ರಿಗೆ ಅವ್ರು ಹೇಳಿ ನಾನು ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ದೆ ಕುಮಾರಸ್ವಾಮಿ ಅವರು ನಾನು ಊರಿಗೆ ಬಿಡ್ತಾ ಬರೋದಕ್ಕಿಂತ ಮುಂಚೆನೇನೆ ಅವರೇ ಅನೌನ್ಸ್ ಮಾಡ್ಬಿಟ್ಟಿದ್ರು ನನಗೆ ಪಾಪ ಟಿಕೆಟ್ ನ ಅದಕ್ಕೆ ನಿಜವಾದ ಕೂಡ ಗೌಡರಿಗೆ ಮತ್ತು ಕುಮಾರ್ ಏನೋ ಮೊದಲು ಮಾತಾಡ್ಕೊಂಬಿಟ್ಟವ್ರೆ ಅಂತ ದೇವರಾಣೇ ಇಲ್ಲ ಅವರ ಆರೋಗ್ಯ ವಿಚಾರಸಾಗಿ ಹೋದಾಗ ಕೊನೆಯ ಕಾಲದಲ್ಲಿ ನನ್ನ ಇದರಲ್ಲಿ ನೀವೆಲ್ಲ ಒಟ್ಟಾಗಿ ಹೋಗ್ಬೇಕು ಅಂತ ಏನು ಹೇಳಿದ್ರು ಅದ್ರ ಮೇಲೆ ನಾವೆಲ್ಲ ಒಂದಾಗಿ ರೇವಣ್ಣವರು ಕುಮಾರಸ್ವಾಮಿ ಅವರು ಎಲ್ಲರೂ ಒಟ್ಟಿಗೆ ಹೋಗೋ ಒಂದು ಅವಕಾಶ ಸಿಕ್ತು ಇನ್ಮೇಲಾದ್ರೂ ನಮ್ಮ ತಾಲೂಕಿನ ಅಭಿವೃದ್ಧಿಗೆ ರೇವಣ್ಣವರೇ ನಾವು ಹೆಂಗೋ ಇವ್ರನ್ನ ಕುಮಾರಸ್ವಾಮಿ ಹಿಡ್ಕೊಂಡು ಮಾಡ್ಕೋತೀವಿ ನೀವು ಅಂದ್ರೆ ಆ ರೇವಣ್ಣ ರೇವಣ್ಣವ್ರ ಹೆಂಗೆ ಅಂದ್ರೆ ಏನಾದ್ರು ಒಳನಾಚಿಪುರ್ಗೆ ಆಗ್ಬೇಕು ಅಥವಾ ಆಚೆ ನೆಟ್ ಕ್ವಾರ್ಟರ್ಸ್ ಆಗ್ಬೇಕು ಅಂತ ಹೇಳಿ ಈಗ ಹೇಳಿದ್ರು ಇಂಜಿನಿಯರಿಂಗ್ ಕಾಲೇಜು ಅದು ಇದು ಅಂತ ಹೇಳಿ ಒಳನಾಜಿಪುರ್ಗೆ ಬಾಯ್ಸು ಡಿಪ್ಲೊಮಾ ಕಾಲೇಜು ಗರ್ಲ್ಸು ಡಿಪ್ಲೊಮಾ ಕಾಲೇಜು ಆ ಕ್ಷೇತ್ರಕ್ಕೆ ಇನ್ ಇಂಜಿನಿಯರಿಂಗ್ ಕಾಲೇಜು ಅವಾಗ ನಮ್ಗೆ ಕಣ್ ಕಾಣ್ತಿಲ್ವಾ ಕುಮಾರಸ್ವಾಮಿ ಅವ್ರ ಮೇಲೆ ಹೇಳ್ಬೇಡಿ ನೀವು ದಯಮಾಡಿ ನೀವು ನಿಮ್ಮ ಕ್ಷೇತ್ರಕ್ಕೆ ಆಗ್ಬೇಕು ಅಂತ ಮಾಡಿದ್ರಿ ತಪ್ಪು ಅಂತ ನಾನು ಹೇಳೋದಿಲ್ಲ ಅದನ್ನ ಅದು ಸ್ವಾಭಾವಿಕ ಮಾಡ್ಬೇಕು ತಪ್ಪು ಅಂತ ಹೇಳೋದಿಲ್ಲ ಈಗ ಈಗ ಬೇರೆ ಹೇಳಿದೀರಿ ಆಗಲೇ ನೀವು ನೀವು ಸುಳ್ಳು ಹೇಳಿದನ್ನ ಹೈ ಲೆವೆಲ್ ಚಾನಲ್ ಮಾಡಿದ್ದು ಕೆಚ್ಚ ನಂಜಗೌಡ್ರು ಅನ್ನೋದು ಮರಿಬೇಡಿ ಆಮೇಲೆ ಅದನ್ನ ಅಭಿವೃದ್ಧಿ ಅಭಿವೃದ್ಧಿ ಪಡಿಸಿದ್ದು ದೊಡ್ಡಗೌಡ್ರು ಅಂತಕ್ಕಂಥದ್ದನ್ನ ನಾನು ಹೇಳ್ತೀನಿ ಅದ್ರಲ್ಲಿ ಎರಡನೇ ಬರ್ತೇನೆ ಇಲ್ಲ ಈಗ ಯಾರೇ ಇರ್ಲಿ ಸರ್ಕಾರ ದುಡ್ಡೆ ರೇವಣ್ಣ ಮಾಡ್ಸೋದು ನಾವು ಮಾಡ್ಸೋದು